ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕಂಟಿನ್ಯೂ ಆಗಿ ಏನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದೆ ನೋಡಿ, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದರೂ ಕೂಡ ಬರದಿಲ್ಲ ಅಂದ್ರೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಾ ಅಥವಾ ಇಲ್ಲ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಅವ್ರಿಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರಲಿ ಬಿಡ್ಲಿ ನಿಮಗೆ ಹಣ ಬರುತ್ತಾ ಅಥವಾ ಇಲ್ಲ ಮತ್ತು ಏನು ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಎರಡು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ, ಅದೇನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ಎಂತ ಫೇಕ್ ನ್ಯೂಸ್ ಹೇಳುವ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ಅದೇ ಸತ್ಯವಾದ ಮಾತನ್ನು ಯಾರು ಹೇಳ್ತಾರೆ ನೋಡಿ, ಸತ್ಯವಾದ ನ್ಯೂಸನ್ನು ಯಾರು ಹೇಳ್ತಾರೆ ನೋಡಿ, ಅವ್ರ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಸ್ನೇಹಿತರೆ. ಆದ ಕಾರಣ ನಾನು ನನ್ನ ವಿಡಿಯೋದಲ್ಲಿ ಏನು ಗೌರ್ಮೆಂಟಿಂದ ಬಂದಂಥ ಮಾಹಿತಿ ಮಾತ್ರ ಹೇಳುತ್ತೇನೆ. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಒಂದು ವಿಡಿಯೋ ಮಾಡ್ಬೇಕಂದ್ರೆ ತುಂಬಾ ಪ್ರಯತ್ನ ಮಾಡಿದ್ದೇವೆ ಸ್ನೇಹಿತರೆ. ಎಲ್ಲ ಎಲ್ಲ ಕಡೆ ಸರ್ಚ್ ಮಾಡಿ ಗೌರ್ಮೆಂಟಿಂದ ಬಂದಂಥ ಮಾಹಿತಿ ಮಾತ್ರ ಯೂಟ್ಯೂಬ್ ಚಾನಲ್ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಅದಕ್ಕಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಸ್ನೇಹಿತರೆ. ಯಾರು ಲೈಕ್ ಮಾಡಿ ನೋಡಿ ಅವ್ರು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಂಡಿಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನಂದ್ರೆ ಏನ್ ಬಿಜೆಪಿಯ ಏನು ಮೆಂಬರ್ಸ್ ಇರ್ತಾರಲ್ಲ, ಅವರು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಪ್ರಶ್ನೆನ ಕೇಳಿದ್ದಾರೆ. ಏನಂದ್ರೆ ನೀವು ಏನು ಈಗ ಏನು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ ನೋಡಿ, ಇನ್ನು ಎಂ ಪಿ ಎಲೆಕ್ಷನ್ ಇನ್ನು ಇನ್ನೂ ಅನೌನ್ಸ್ ಆಗುವುದಿದೆ. ಏನು ಜೂನ್ ನಾಲ್ಕರ ತಾರೀಕಿನಂದು ಯಾರು ಗೆಲ್ತಾರೆ, ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರ್ತದೆಯೋ ಅಥವಾ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರ್ತದೆ ಅಂತ ಜೂನ್ ನಾಲ್ಕರಂದು ಗೊತ್ತಾಗುತ್ತೆ. ನೀವು ಏನು ಲೋಕಸಭಾ ಎಲೆಕ್ಷನ್ ಅಲ್ಲಿ ನೀವು ಸೋತ್ರು ಸೋತ್ರು ಅಥವಾ ಗೆದ್ದರು ಸಹ ನೀವು ಗೃಹಲಕ್ಷ್ಮಿ ಯೋಜನೆ ಚಾಲ್ತಿಯಲ್ಲಿ ಇಡುತ್ತೀರಾ ಅಥವಾ ಇಲ್ಲ ಅಂತ ಒಂದು ಬಿಜೆಪಿಯ ಮುಖಂಡರಾದ ಒಬ್ಬರು ಪ್ರಶ್ನೆ ಕೇಳಿದ್ದಾರೆ ಶ್ರೀಯುತ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ. ಡಿ ಕೆ ಶಿವಕುಮಾರ್ ಸರ್ ಅವರು ಏನಿದ್ದ ಏನ್ ಹೇಳಿದಾರೆ ಅಂದ್ರೆ, ನಾವು ಏನಾರ ಕಾಂಗ್ರೆಸ್ ಸರ್ಕಾರ ಏನಿದೆ ನೋಡಿ, ಏನು ಕರ್ನಾಟಕಕ್ಕೆ ಮಾತ್ರ ಈ ಗೃಹಲಕ್ಷ್ಮಿ ಯೋಜನೆಯ ಜಾರಿ ತಂದಿದ್ದೇವೆ. ಆದ ಕಾರಣ ನಾವು ಇಲೆಕ್ಷನ್ ಅಲ್ಲಿ ಗೆಲ್ಲಲಿ ಬಿಡ್ಲಿ, ಏನು ಲೋಕಸಭಾ ಎಲೆಕ್ಷನ್ ಮುಗಿದ್ ನೋಡಿ, ಅದ್ರ ನಾವು ಆರ್ಸಿ ಬರ್ಲಿ ಅಥವಾ ಬಿಡ್ಲಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಹೇಗೆ ಏನು ಪ್ರತಿ ತಿಂಗಳು ನಿಮಗೆ ಹೇಗೆ ಬರ್ತದೆ ನೋಡಿ, ಎರಡ್ ಸಾವಿರ ರೂಪಾಯಿ ಅದು ಕಂಟಿನ್ಯೂ ಆಗಿ ನಾವು ಆಡಳಿತಕ್ಕೆ ಬಂದ್ರು ಕೂಡ ನಾವು ನಿಮ್ಮ ಖಾತೆಗೆ ಹಾಕ್ತೀವಿ, ಅಥವಾ ಆಡಳಿತಕ್ಕೆ ಬರಲಿಲ್ಲ ಅಂದ್ರೂ ಕೂಡ ನಿಮ್ಮ ಖಾತೆಗೆ ನಾವು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಖಂಡಿತವಾಗಿ ನಾವು ಬಿಡುಗಡೆ ಮಾಡೇ ಮಾಡಿಸ್ತೇವೆ ಮಾಡೇ ಮಾಡುತ್ತೇವೆ ಅಂತ ಶ್ರೀಯುತ ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಒಂದೇ ಅಂತ ನೀವು ಕೇಳ್ಬೋದು, ಇಲ್ಲ ಏನು ಅನ್ನ ಭಾಗ್ಯ, ಯುವ ನಿಧಿ ಮತ್ತು ಗೃಹಜ್ಯೋತಿ ಮತ್ತು ಶಕ್ತಿ ಯೋಜನೆ ಏನು ಐದು ಗ್ಯಾರಂಟಿನ ಕೊಟ್ಟಿದ್ದಾರೆ ನೋಡಿ, ಅವು ಕಂಟಿನ್ಯೂ ಆಗಿ ನಿಮಗೆ ಚಾಲ್ತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಯಾವುದೇ ರೀತಿಯ ಅದು ಲೋಕಸಭಾ ಚುನಾವಣೆ ನಾವು ಆರಿಸಿ ಬರ್ಲಿಲ್ಲ ಅಂದ್ರೂ ಕೂಡ ನಾವು ಏನು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೆ ನೋಡಿದೆ, ಉಳಿದಂತೆ ನಡೀತಿದೆ ಅಂತ ಅದು ಐದು ಗ್ಯಾರಂಟಿಯನ್ನ ಸತತ ಚಾಲ್ತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಇದು ಒಂದನೇ ಒಂದನೇ ಮಾಹಿತಿ ಆಗಿದ್ದು, ಇನ್ನು ಎರಡನೇ ಮಾಹಿತಿ ಏನಂದ್ರೆ, ಏನು ಗೃಹಲಕ್ಷ್ಮಿ ಯೋಜನೆ ಒಂದನೇ ಕಂತಿನ ಹಿಡಿದ ಹತ್ತನೇ ಕಂತಿನ ತನಕ ಯಾರಿಗೆಲ್ಲ ಇದ್ದೂರು ಯಾರಿಗೆಲ್ಲ ಬಂದಿಲ್ಲ ನೋಡಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ, ಅವ್ರಿಗೆ ಒಂದು ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಎಂಬತ್ತೈದು ಸಾವಿರಕ್ಕಿಂತ ಹೆಚ್ಚು ಜನರ ಫಲಾನುಭವಿಗಳ ಬ್ಯಾಂಕ್ ಅಕೌಂಟ್ ರಿಜೆಕ್ಟ್ ಆಗಿದೆ, ಅಂದರೆ ಬಂದ್ ಆಗಿದೆ. ಆದ ಕಾರಣ ನಿಮ್ಮ ಖಾತೆಗೆ ಹಣ ಹಾಕಲು ನಮಗೆ ಸಾಧ್ಯವಾಗುತ್ತಿಲ್ಲ. ಆದ ಕಾರಣ ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿದೆ ಅಥವಾ ಬಂದ್ ಆಗಿದೆ, ಅಥವಾ ನೀವು ಹೋಗಿ ನಿಮ್ಮ ಹತ್ತಿರದ ನಿಮ್ಮ ಎಲ್ಲಿ ಬ್ಯಾಂಕ್ ಇರುತ್ತೆ ನೋಡಿ, ನೀವು ಅರ್ಜಿ ಸಲ್ಲಿಸುವಾಗ ಯಾವ ಬ್ಯಾಂಕ್ ಲಿಂಕ್, ಯಾವ ಅರ್ಜಿ ಸಲ್ಲಿಸುವಾಗ ಯಾವ ಬ್ಯಾಂಕಿಂದ ಅಕೌಂಟ್ ನಂಬರ್ ಕೊಟ್ಟಿರ್ತೀರಿ ನೋಡಿ, ಆ ಅಕೌಂಟ್ ನಂಬರ್ ಚಾಲ್ತಿಯಲ್ಲಿದೆ ಅಥವಾ ಇಲ್ಲ ಅಂತ ನೀವು ಒಮ್ಮೆ ಹೋಗಿ ನಿಮ್ಮ ಹತ್ತಿರ ನೀವು ಎಲ್ಲಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಒಮ್ಮೆ ಚೆಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿದೆ ಅಥವಾ ಇಲ್ಲ ಅಂತ ಗೊತ್ತಾಗುತ್ತೆ. ಅಕಸ್ಮಾತಾಗಿ ನೀವು ಚಾಲ್ತಿಯಲ್ಲಿದ್ದರೆ, ಚಾಲ್ತಿ ಇಲ್ಲ ಅಂದರೆ ನೀವು ಚಾಲ್ತಿ ಮಾಡಿಸ್ಕೊಳ್ಳಿ. ಅಂದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಗೃಹಲಕ್ಷ್ಮಿ ಯೋಜನೆ ಒಂದನೇ ಕಂತಿನ ಹಿಡಿದ ಹತ್ತನೇ ಕಂತಿನ ತನಕ ಇದುವರೆಗೆ ಯಾರಿಗೆಲ್ಲ ಬಂದು ನೋಡಿ, ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಅಂತ ಶ್ರೀಯುತ ಡಿ ಕೆ ಶಿವಕುಮಾರ್ ಸರ್ ಅವರು ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದಾಯ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಇನ್ನೂ ಏನಾದರೂ ಕೂಡ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಕಮೆಂಟ್ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೇನೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.